ಶ್ರೀರಾಮ ಸೇನೆಯ pramodmuthalik ಅವರು ನಮ್ಮ ಜ- samparkaTv ಜೊತೆ ಇದ್ದಾರೆ. Welcome to Samparka T V sir.
ನಮಸ್ಕಾರ.
ಸರ್, ನಿಮ್ಮ ಬಾಲ್ಯದ ಜೀವನ ಹೇಗಿತ್ತು?
ಬಾಲ್ಯದ ಜೀವನ ಬಹಳ ಕಾಮನ್ ಆಗಿ ಎಲ್ಲರೂ ಹೇಗಿದ್ದಾರೆ ಹಾಗೆ ನಾನು ನನ್ನ ಬಾಲ್ಯದ ಜೀವನ. ನಂದು ಹುಟ್ಟೂರು ಬೆಳಗಾವಿ ಜಿಲ್ಲೆ ಹುಕ್ಕೇರಿ. ಹುಕ್ಕೇರಿಯಲ್ಲಿ ಹತ್ತನೇ ತರಗತಿವರೆಗೆ ನಾನು ಓದಿದೆ. ನಮ್ಮ ಮನೆ ಸಂಘದ ಮನೆ, ಅಂದ್ರೆ rss ಮನೆ.
ಹಾ.
ನಮ್ಮ ತಂದೆಯವರು rssನ ತಾಲೂಕಾ ಪ್ರಮುಖ ಆಗಿದ್ರು. ಹಾಗಾಗಿ ಮನೆಯಲ್ಲಿ rssನ ವಾತಾವರಣ. ನಾನು rss ಆಫಿ ಇದು ಶಾಖೆಗೆಲ್ಲ ಹೋಗ್ತಾ ಇದ್ದೆ. ಸೊ ಅಲ್ಲಿಂದ ನಮ್ಮ ಜೀವನ ಪ್ರಾರಂಭ ಆಯ್ತು.
ಸರ್, ನೀವು ಸಂಘಟನೆಗೆ ಬರಕ್ಕೆ ಕಾರಣ ಏನು, ಪ್ರೇರಣೆ ಏನಾಗಿತ್ತು ಅಂತ?
ಒಂದು ಆ, ನನಗೆ ಪ್ರೇರಣೆ ಕೊಟ್ಟಿದ್ದಂದ್ರೆ ಸಾವರ್ಕರ್. ಸಾವರ್ಕರ್ ಅವರು ಒಂದು ಕಡೆಗೆ ಬಹಳ ಚೆನ್ನಾಗಿ ಹೇಳ್ತಾರೆ ಅವ್ರು. ಹೂಗಳು ಅರಳ್ತವೆ, ಉದುರಿ ಹೋಗ್ಬಿಡ್ತವೆ. ಯಾವ ಹೂ ದೇವರ ಪಾದಕ್ಕೆ ಸೇರುತ್ತೋ ಆ ಹೂವಿನ ಜನ್ಮ ಸಾರ್ಥಕ ಅಂತ. ಹಾಗೆ ಜನ ಹುಟ್ಟುತ್ತಾರೆ, ಸಾಯ್ತಾರೆ. ಆದ್ರೆ ಯಾರ ಜನರ ಜನರ ಜೀವನ ಸಾರ್ಥಕವಾಗಿ ಸಮಾಜಕ್ಕೆ, ದೇಶಕ್ಕೆ ಒಂದು ಒಳ್ಳೆ ಕಾರ್ಯಕ್ಕಾಗುತ್ತೋ ಅವರ ಜೀವನ ನಿಜವಾದ ಜೀವನ ಅಂತ ಹೇಳಿ ನನಗೆ ಇದು ಬಹಳ ಪ್ರೇರಣೆ ಕೊಡ್ತು. ನನಗೆ ಅನಿಸ್ತು, ನಾನು ಎಲ್ಲರ ರೀತಿನೇ ಬದುಕಿ ಮದುವೆ, ಉದ್ಯೋಗ, ಮಕ್ಕಳು ಅನ್ನೋಕ್ಕಿಂತ ಸ್ವಲ್ಪ ಹೊಸದು ಅಥವಾ ನನ್ನ ಜೀವನದಲ್ಲಿ ಏನಾದರೂ ಒಂದು ಸಾಧಿಸ್ಬೇಕು ಅಂತ ಹೇಳಿ ನಾನು ಫುಲ್ ಟೈಮ್ ಪೂರ್ಣಾವಧಿಯಾಗಿ rssನ ಪೂರ್ಣಾವಧಿಯಾಗಿ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಇದ್ದಂಥ ಸಮಯದಲ್ಲಿ ನಾನು ಹೊರಟೆ.
ಹಾ.
ಸೊ ಇಲ್ಲಿ ತನಕ ಪೂರ್ಣಾವಧಿಯಾಗೇ ಇದೆ.
ಸರ್, ಶ್ರೀರಾಮ ಸೇನೆಗೆ ಬರೋ ಆಲೋಚನೆ ಹೇಗ್ ಬಂತು ನಿಮಗೆ ಅಂತ?
ಮೊದಲು rss, ಆಮೇಲೆ ವಿಶ್ವ ಹಿಂದೂ ಪರಿಷತ್, ಆಮೇಲೆ ಬಜರಂಗ ದಳ, ಸೊ ಆಮೇಲೆ ಮಧ್ಯದಲ್ಲಿ ಒಂದು ವರ್ಷ ಶಿವಸೇನೆ ಕೂಡ ಕರ್ನಾಟಕದಲ್ಲಿ ಮಾಡಿದ್ವಿ, ಇಲ್ಲಿ ಯಶಸ್ವಿ ಆಗ್ಲಿಲ್ಲ. ಅಲ್ಲಿ ಆ, ಒಂದು ಹಿಂದುತ್ವದ ಪ್ರಖರ ಸಂಘಟನೆ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಶ್ರೀರಾಮ ಸೇನೆ ಪ್ರಾರಂಭ ಮಾಡಿದ್ವಿ.
ಸರ್, ಹಾಗೆ ನೀವು ಮಾತಾಡ್ತಾ ಇದ್ದಾಗ ಕಾಂಟ್ರವರ್ಸಿಗಳೆಲ್ಲ ಆಗ್ತಾ ಹೋಗುತ್ತೆ, ಅದನ್ನೆಲ್ಲ ನೀವು ಹೇಗೆ ಎದುರಿಸ್ತೀರಾ ಅಂತ?
ನೋಡಿ, ಕಾಂಟ್ರವರ್ಸಿ ಹೊರಗಡೆಯವರಿಗೆ ಅಥವಾ ಕಾಂಟ್ರವರ್ಸಿ ಇವತ್ತು ವಿರೋಧಿಗಳಿಗೆ, ಆದರೆ ನಾನು ಹೇಳ್ತಾ ಇರೋದು ಸತ್ಯದ್ದೇ. ಈಗ ಉದಾಹರಣೆಗೆ ಗೋಹತ್ಯೆ ಮಾಡಬಾರ್ದು, ಗೋಹತ್ಯೆ ಗೋಹಂತಕರ ಜೊತೆಗೆ ವ್ಯಾಪಾರ ವ್ಯವಹಾರ ಮಾಡಬೇಡಿ. ಇದು ನಮ್ಮ ನಮ್ಮ ದೇಶದಲ್ಲಿ ಗೋವನ್ನ, ಆಕಳನ್ನ ನಾವು ಸಾವಿರಾರು ವರ್ಷದಿಂದ ಪೂಜೆ ಮಾಡ್ತಾ ಬಂದಿದ್ದೀವಿ. ಋಷಿ ಮುನಿಗಳು ನಮಗೆ ಆ ಆಕಳನ್ನ, ಗೋವನ್ನ ಒಂದು ಪ್ರಾಣಿಯಾಗಿ ನೋಡ್ಲಿಲ್ಲ, ಒಂದು ದೇವರಾಗಿ ನೋಡಿದ್ರು.
ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಅದನ್ನ ಹೇಳಿದ್ರೆ ಇದು ಕಾಂಟ್ರವರ್ಸಿ ಆಗುತ್ತೆ.
ಓಕೆ.
ಹಿಂದೂ ಹುಡುಗಿಯರ ಪ್ರೀತಿ ಪ್ರೇಮದ ಹಿನ್ನೆಲೆಯಲ್ಲಿ ಮುಸ್ಲಿಂ ಆಗ್ತಾ ಇದ್ದಾರೆ, ಲವ್ ಜಿಹಾದ್ ಅಂತನ್ನುವಂತ ಇದರಲ್ಲಿ ಆಗ್ತಾ ಇದೆ. ಅದನ್ನ ತಡಿಬೇಕು, ಅದನ್ನ ವಿರೋಧ ಮಾಡಿದ್ರೆ ಇದು ಕಾಂಟ್ರವರ್ಸಿ ಆಗುತ್ತೆ. ಅದು ಇರೋದು ಸತ್ಯದನ್ನ ನಾವು ಆ, ಸಮಾಜದಲ್ಲಿ ಇವತ್ತು ಇದು ಮಾಡಿದ್ರೆ, ಸೊ ಇದನ್ನ ಇವತ್ತಿನ ದಿನದಲ್ಲಿ ನಾನು ಕಳೆದ ಐವತ್ತು ವರ್ಷದಿಂದ ಮನೆ ಬಿಟ್ಟು ಬಂದಂತವನಿಗೆ ಇಂಥ ಕಾಂಟ್ರವರ್ಸಿ ಸಾವಿರ ಇದ್ರೂ ಕೂಡ ನಾನು ಎದುರಿಸುವಂತ ಧೈರ್ಯ, ಎದುರಿಸುವಂತ ಶಕ್ತಿ ಆ ದೇವರು ಕೊಟ್ಟಿದ್ದಾನೆ ಅಂತ ಅನ್ನುವಂಥದ್ದು ಹೇಳಿ.
ಸರ್, ನಿಮ್ ಪ್ರಕಾರ ಹಿಂದೂ ರಕ್ಷಣೆ ಅಂದ್ರೆ ಏನು, ಹಿಂದೂಗಳ ರಕ್ಷಣೆ ಅಂದ್ರೆ ಏನು ಅಂತ ಈಗ ನೀವೇ ಹೇಳ್ತಾ ಹೋದ್ರಿ, ಲವ್ ಜಿಹಾದಿಗೆ ಎಷ್ಟೋ ಜನ ಹೆಣ್ಮಕ್ಳು ಪ್ರೇರಣೆ ಆಗ್ತಾ ಇದ್ದಾರೆ ಅಂತ. ಹಾಗಾದ್ರೆ ಹಿಂದೂ ರಕ್ಷಣೆ ನಾವ್ ಹೇಗ್ ಮಾಡ್ಕೋಬೇಕು?
ನೋಡಿ, ಹಿಂದೂಗಳ ರಕ್ಷಣೆ ಅನ್ನುವಂಥದ್ದು ಇವತ್ತು rss ಅದನ್ನೇ ಮಾಡ್ತಾ ಬಂದಿದೆ. ವಿಶ್ವ ಹಿಂದೂ, ಬಜರಂಗದಳ, ಹಿಂದೂ ಜಾಗರಣ ವೇದಿಕೆ, ಶ್ರೀರಾಮ್ ಸೇನೆ, ಇಂಥವು ಅನೇಕ ಸಂಘಟನೆಗಳು, ಅನೇಕ ವ್ಯಕ್ತಿಗಳು ಹಿಂದೂಗಳಲ್ಲಿ ಒಗ್ಗಟ್ಟು, ಹಿಂದೂಗಳಲ್ಲಿ ಧೈರ್ಯ, ಹಿಂದೂಗಳಲ್ಲಿ ಸಂಘಟನೆ ಆಗಬೇಕು, ಸುರಕ್ಷಿತವಾಗಿರ್ಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ದೇಶದಲ್ಲಿ ದುರಂತ ಅಂತಂದ್ರೆ ಜಾತಿಯಲ್ಲಿ ಒಡೆದಿದ್ದೀವಿ, ಭಾಷೆಯಲ್ಲಿ ಒಡೆದಿದ್ದೀವಿ, ರಾಜ್ಯದಲ್ಲಿ ಒಡೆದಿದ್ದೀವಿ, ಪಕ್ಷದಲ್ಲಿ ಒಡೆದು ಹೋಗಿದ್ದೀವಿ. ಹೀಗೆ ಸಮಾಜ ಇವತ್ತು ಛಿದ್ರ ಛಿದ್ರ ಆಗ್ಬಿಟ್ಟಿದೆ. ಆದರೂ ನಮ್ಮ ಪ್ರಯತ್ನ ಒಟ್ಟಾಗಿ ಒಂದಾಗಿ ಹಿಂದೂ ಬಂದು ಒಂದು ಅನ್ನುವಂಥ ಭಾವನೆಯನ್ನ ಜಾಗೃತಿ ಮೂಡಿಸುವಂತ ಕಾರ್ಯವನ್ನ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಇವತ್ತು ಆ, ನಮ್ಮ ದೇಶಕ್ಕೆ ಬೇಕಾಗಿದ್ದು ಭಕ್ತಿಯ ಜೊತೆಗೆ ಶಕ್ತಿ ಬೇಕಾಗಿದೆ, ಶೌರ್ಯ ಬೇಕಾಗಿದೆ, ಧೈರ್ಯ ಬೇಕಾಗಿದೆ. ಇವತ್ತು ಶಕ್ತಿ ಇಲ್ಲ, ಧೈರ್ಯ ಇಲ್ಲ, ಶೌರ್ಯ ಇಲ್ಲ. ನಮ್ಮ ಸಮಾಜ ಡರ್ಪುಕ್ ಸಮಾಜ ಆಗಿದೆ, ಹೆದರ್ಪುಕ್ ಸಮಾಜ ಆಗಿದೆ.
ಓಕೆ.
ಸೊ ಆ ಸಮಾಜದಲ್ಲಿ ಒಂದು ಶಕ್ತಿ ಸಂಚಲನ ಮೂಡಿಸುವಂತ ಕೆಲಸ ಇವತ್ತು ಶ್ರೀರಾಮ್ ಸೇನೆ ಸಂಘಟನೆ ನಾವು ಮಾಡ್ತಾ ಇದ್ದೀವಿ.
ಹಾಗೆ ನೀವು ರಾಜಕೀಯ ಅಂತ ಮಾತಾಡ್ತಾ ಹೋದ್ರಿ, ರಾಜಕೀಯ ನಿಮ್ಮ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಅಂತ?
ನೋಡಿ, ರಾಜಕೀಯ ಒಂದು ವ್ಯವಸ್ಥೆ, ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ವ್ಯವಸ್ಥೆ, ಚುನಾವಣೆ ಒಂದು ವ್ಯವಸ್ಥೆ. ಸೊ ಈ ವ್ಯವಸ್ಥೆ ಇವತ್ತು ಟೋಟಲ್ ಕುಲಗೆಟ್ಟು ಬಿಟ್ಟಿದೆ. ಭ್ರಷ್ಟರಾಗಿದ್ದಾರೆ, ದುಷ್ಟರಾಗಿದ್ದಾರೆ, ಗೂಂಡಾಗಳಾಗಿದ್ದಾರೆ. ಸೊ ದೇಶ, ಧರ್ಮ, ಆ, ಸುರಕ್ಷತೆ ಅನ್ನುವಂಥದ್ದು ಎಳ್ಳಷ್ಟು ಇಲ್ಲ. ಬರೇ ಲೂಟಿ ಹೊಡಿತಾ ಇದ್ದಾರೆ. ಕೇಂದ್ರದಲ್ಲಿ ಇರುವಂತ ಕೆಲವೊಂದು ಜನ ಬಿಟ್ರೆ ಇನ್ನು ಉಳಿದವರು ಎಲ್ಲರಿಗೂ ಯಾರಿಗೂ ಕೂಡ ಈ ದೇಶ ದೇಶದ ಬದ್ಧತೆ, ದೇಶದ ಬಗ್ಗೆ ಇರುವಂತ ಇಚ್ಛಾಶಕ್ತಿ ಎಳ್ಳಷ್ಟೂ ಇಲ್ಲ. ಆದ್ರೆ ಇದನ್ನ ಇನ್ನು ಸುಧಾರಣೆ ಮಾಡಕ್ಕಾಗತ್ತೋ ಇಲ್ಲೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಸೊ ನಮ್ಮ ಪ್ರಯತ್ನ ಆ ಇವತ್ತು ಸಮಾಜದಲ್ಲಿ ಜಾಗೃತಿ, ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡುವಂತ ಒಂದು ಪ್ರಯತ್ನವನ್ನ ನಮ್ಮ ಕಡೆಯಿಂದ ನಾವು ಮಾಡ್ತಾ ಇದ್ದೀವಿ.
ಹಾಗೆ ನೀವು ಧರ್ಮ ಅಂತ ಹೇಳಿದ್ರಿ, ಈಗ ಆಲ್ರೆಡಿ ಒಂದು ಕಾಂಟ್ರವರ್ಸಿ ಓಡಾಡ್ತಾ ಇದೆ, ಬಾನು ಮುಸ್ತಾಕ್ ಅವ್ರನ್ನ ಚಾಮುಂಡಿ ದರ್ಶನಕ್ಕೆ ಆಗಮಿಸ್ಬೇಕು, ಅವ್ರ ಕಡೆಯಿಂದಾನೇ ಉದ್ಘಾಟನೆ ಮಾಡ್ಬೇಕು ಅಂತ ಇದೆ. ಅದಕ್ಕೆ ನಿಮ್ಮ ವಿರೋಧ ಇದೆಯಾ ಅಂತ? ಹಿಂದೂ ಜಾಗೃತಿ ವೇದಿಕೆ ಆಗಿರ್ಬೋದು, ಶ್ರೀರಾಮ ಸೇನೆ ಆಗಿರ್ಬೋದು, ಈ ತರದ ಅನೇಕ ವೇದಿಕೆಗಳೆಲ್ಲ ವಿರೋಧ ವ್ಯಕ್ತಪಡಿಸೋದು, ಅದ್ರಲ್ಲಿ ನಿಮ್ಮ ಪಾತ್ರ ಇದೆಯಾ ಅಂತ?
ನೂರಕ್ಕೆ ನೂರು ಹೇಳ್ತೀನಿ, ದಸರಾ ಹಬ್ಬದಲ್ಲಿ ಭಾನು ಮುಸ್ತಾಕ್ ಕರೆಸಿದ್ದು ತಪ್ಪು, ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಭಾನು ಮುಸ್ತಾಕ್ ಇವರು ಒಬ್ಬ ಸಾಹಿತಿಗಳು, ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಿರ್ಬೋದು, ಅದಕ್ಕೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಆದರೆ ಇವತ್ತು ದಸರಾ ಹಬ್ಬ ಅನ್ನುವಂಥದ್ದು ಅತ್ಯಂತ ಧಾರ್ಮಿಕ ವಿಧಿ ವಿಧಾನಗಳ ಮೂಲಕ ನಡೀತಾ ಇರುವಂತಹ ಕಾರ್ಯಕ್ರಮ ಅದು. ಸೊ ಆ ಕಾರ್ಯಕ್ರಮ ಹಿಂದೂಗಳ ಕಡೆಯಿಂದನೇ ಉದ್ಘಾಟನೆ ಆಗಬೇಕು ಅಂತನ್ನುವಂಥದ್ದು ಒಂದು ಒಂದು ಸಂಪ್ರದಾಯ, ಸಂಸ್ಕೃತಿ ಅದು. ಅಲ್ಲಿ ಚಾಮುಂಡಿ ದೇವಿಯ ಪೂಜೆ, ಆ ಆರತಿ, ಹೂವಿನ ಇದು ಆಗಬೇಕಾಗಿದೆ. ಸೊ ಅದಕ್ಕೆ ಇವರು ಇದನ್ನ ಮಾಡ್ತಾರಾ? ಇಲ್ಲ. ಇವರು ಗೋಭಕ್ಷಕರಿದ್ದಾರೆ, ಗೋಹಂತಕಾರ ಸಮಾಜದಿಂದ ಬಂದಂಥವ್ರು. ಮೂರ್ತಿ ಪೂಜೆ ಒಪ್ಪಲ್ಲ ಇವರು, ಅಲ್ಲ ಒಬ್ಬನೇ ದೇವರು ಅಂತ ಹೇಳುವಂಥವ್ರು. ಸೊ ಇಂಥವರು ಇವತ್ತು ಚಾಮುಂಡೇಶ್ವರಿಯ ಪೂಜೆ ಪುನಸ್ಕಾರದಿಂದ ನಾಡ ಹಬ್ಬ ಆಚರಣೆ ಮಾಡೋದು ಎಳ್ಳಷ್ಟು ಇಡೀ ಕರ್ನಾಟಕದ ಯಾವ ಹಿಂದೂ ಕೂಡ ಒಪ್ಪಲ್ಲ ಇದನ್ನ. ಸೊ ಅವರನ್ನ ನಾನು ಹೇಳೋದು, ಅವರನ್ನ ಅವ್ರ ಮಸೀದಿಗೆ ಸೇರಿಸ್ಕೊಳ್ಳಲ್ಲ. ಆ ಒಬ್ಬ ಹೆಣ್ಮಗಳನ್ನ ಆ ಮುಸ್ಲಿಂ ಸಮಾಜದಲ್ಲಿ ಅವ್ರ ಮಸೀದಿ ಒಳಗಡೆ ಪ್ರವೇಶ ಇಲ್ಲ. ಇಂಥವರನ್ನ ನಾವ್ಯಾಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು? ಸೊ ಇದು ಆ congress ಸರ್ಕಾರದ ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಂ ವೋಟ್ ಬ್ಯಾಂಕ್ ದೃಷ್ಟಿಯಿಂದ ಮಾಡ್ತಾ ಇರುವಂತ ದುಷ್ಟ ಕೆಲಸ ಇದು. ಅದರೊಳಗೆ ಮಾನ್ಯ ಸಿದ್ದರಾಮಯ್ಯನವರಂತೂ ನಾಸ್ತಿಕವಾದಿಗಳು, ಆ ಕಮ್ಯುನಿಸ್ಟ್ರು ಅಂತ ಹೇಳ್ತೀನಿ ನಾನು. ಅವರು ಮೇಲಿಂದ ಮೇಲೆ ಇಂಥ ಕೃತ್ಯಗಳನ್ನ ಕರ್ನಾಟಕದಲ್ಲಿ ಹೇರ್ತಾ ಇದ್ದಾರೆ. ಇದನ್ನ ಆ, ನಮ್ಮ ಇಡೀ ಕರ್ನಾಟಕದನ್ನ ತಪ್ಪು ದಾರಿ ಎಳಿತಾ ಇದ್ದಾರೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇದು ಸರಿಯಲ್ಲ. ಆ ಚಾಮುಂಡಿ ದೇವಿ ಕರ್ನಾಟಕದ ಸರ್ಕಾರ, congress ಸರ್ಕಾರಕ್ಕೆ ಶಾಪ ಕೊಡ್ತಾಳೆ ಅಂತನ್ನುವಂಥದ್ದು ನಾನು.
ಸರ್, ನೀವು ಹಾಗೆ ಹೇಳ್ತಾ ಹೋದ್ರಿ ಸಿದ್ದರಾಮಯ್ಯ ಅವರು ಯಾಕೆ ಯಾವಾಗ್ಲೂ ಹಿಂದೂಗಳ ಮೇಲೆ ದಾಳಿ ಮಾಡ್ತಾರೆ?
ಅವ್ರ ಪ್ರವೃತ್ತಿ, ಅವರಿಗೆ ಹಿಂದೂ ನಂಬಿಕೆ ಇಲ್ಲ, ದೇವಸ್ಥಾನ ನಂಬಿಕೆ ಇಲ್ಲ, ಭಕ್ತರು ನಂಬಿಕೆ ಇಲ್ಲ. ಸೊ ಅವರಿಗೆ ಓಟ್ ಬೇಕು, ಕುರ್ಚಿ ಬೇಕು, ಅಧಿಕಾರ ಬೇಕು, ಮೆರಿಬೇಕು ಅಷ್ಟೇ ವಿನಃ ಈ ದೇಶ ಧರ್ಮದ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಯಾವುದೇ ಅವರ ಕಾಳಜಿ ಇಲ್ಲ ಅಂತನ್ನುವಂಥದ್ದು ನಾನು ಹೇಳ್ತೇನೆ.
ಭವಿಷ್ಯದಲ್ಲಿ ನಿಮ್ಮ ಸಂಘಟನೆ ಗುರಿಗಳೇನಾಗಿರುತ್ತೆ?
ಹಿಂದೂ ರಾಷ್ಟ್ರ ಆಗ್ಬೇಕು, ಹಿಂದೂಗಳ ಸುರಕ್ಷಿತವಾಗಿರ್ಬೇಕು, ಹಿಂದೂ ಹೆಣ್ಣು ಮಕ್ಕಳ ಇಲ್ಲಿ ಈ ದೇ ಇಲ್ಲಿ ಗೌರವ ಸಿಗ್ಬೇಕು, ಗೋಮಾತೆ ರಾಷ್ಟ್ರೀಯ ಪ್ರಾಣಿ ಆಗ್ಬೇಕು, ನಮ್ಮ ದೇಶದ ರಾಷ್ಟ್ರಗೀತೆ ಒಂದೇ ಮಾತ್ರ ಆಗ್ಬೇಕು.
ಇದು ನಮ್ಮ ಸಂಘಟನೆಯ ಗುರಿ ಇದೆ ಅಂತನ್ನುವಂಥದ್ದು ಹೇಳ್ತೀನಿ. ಪಾಕಿಸ್ತಾನ್ ಅನ್ನುವಂಥದ್ದು ಏನಿದೆ, ಬಾಂಗ್ಲಾದೇಶ ಏನಿದೆ, ಸರ್ವನಾಶ ಆಗ್ಬೇಕು. ನಮ್ಮ ದೇಶದ ಒಳಗಡೆ ಸೇರಬೇಕು, ನಮ್ಮ ಭೂಮಿ ಅದು. ಸೊ ನಮ್ಮ ಭೂಮಿಯನ್ನ ಮತ್ತೆ ನಮ್ಮ ಭಾರತ ಮಾತೆಯ ಒಳಗಡೆ ಸೇರಬೇಕು ಅನ್ನುವಂಥದ್ದೇ ನಮ್ಮದಿದೆ. ಸಮಾನ ನಾಗರಿಕ ಕಾನೂನು ಜಾರಿ ಆಗ್ಬೇಕು ಅನ್ನುವಂಥದ್ದು ನಮ್ಮ ಗುರಿ ಇದೆ. ಟೋಟಲ್ ಹಿಂದೂ ರಾಷ್ಟ್ರ.
ಸರ್, ಹಾಗೆ ಏಕೆ ನಿಮ್ಗೆ bjp ಅವರು ನಿಮ್ಗೆ ಶಾಸಕ ಸ್ಥಾನಕ್ಕೆ ಅವಕಾಶ ಮಾಡ್ಕೊಟ್ಟಿಲ್ಲ, ಎಲೆಕ್ಷನ್ ನಿಂತ್ಕೊಳ್ಳೋಕೆ ನಿಮ್ಗೆ ಅವಕಾಶ ಮಾಡ್ಕೊಟ್ಟಿಲ್ಲ ಅಂತ?
ನಮ್ಮಂಥವರಿಗೆ ರಾಜಕೀಯದಲ್ಲಿ ಪ್ರವೇಶ ಅವಕಾಶ ಕೊಡಲ್ಲ.
ಯಾಕೆ ಅಂತ?
ಪ್ರಾಮಾಣಿಕರಿದ್ದೀವಿ, ಹೋರಾಟಗಾರರಿದ್ದೀವಿ, ಹಿಂದುತ್ವದ ಪ್ರಖರ ವಿಚಾರಧಾರಿಗಳನ್ನು ಇಟ್ಕೊಂಡಿದ್ದೀವಿ. ಸೊ ನಮ್ಮಂಥ ಪ್ರಾಮಾಣಿಕರು ಹೋರಾಟಗಾರರು ಒಳಗಡೆ ಬಂದ್ರೆ ನಾವು ಬೆಳಿತೀವಿ, ಅವರು ಅವರ ಬೆಳೆ ಬೆಳೆಯುವುದಿಲ್ಲ ಅಂತನ್ನುವಂಥದ್ದು ಅವ್ರ ಮನಸ್ಸಿನಲ್ಲಿ ಇರ್ಬೋದು. ಸೊ ಹಾಗಾಗಿ bjp ನಮ್ಮಂಥವ್ರಿಗೆ ಅವಕಾಶ ಕೊಡೋದಿಲ್ಲ. ದುಷ್ಟರು, ಭ್ರಷ್ಟರು, ಜಾತಿವಾದಿಗಳು ಇಂಥವರಿಗೆ ಅವಕಾಶ ಕೊಡ್ತಾರೆ.
ಹಾಗೆ ಕೊನೆಯದಾಗಿ ಆ ಮಾಧ್ಯಮಗಳು ನಿಮ್ಮ ಟೀಕೆ ತುಂಬಾ ಟೀಕೆಗಳನ್ನ ಮಾಡ್ತಾ ಇರ್ತಾರೆ, ಇವ್ರಿಗೆ ನೀವ್ ಏನಂತ ಉತ್ತರ ಕೊಡ್ತೀರಾ?
ನೋಡಿ, ಮಾಧ್ಯಮಗಳು ಇವತ್ತು ಮನೆ ಮನೆ ವಿಷಯವನ್ನ, ಜಗತ್ತಿನ ವಿಷಯವನ್ನ ತಲುಪಿಸುವಂತಹ ಯೋಗ್ಯವಾದಂತಹ ಇವತ್ತು ಮಾರ್ಗ ಇರುವಂತಹದ್ದೇ ಮಾಧ್ಯಮಗಳು. ಸೊ ಮಾಧ್ಯಮಗಳ ಪಾತ್ರ ನಮ್ಮ ದೇಶದಲ್ಲಿ ಇವತ್ತಿನ ದಿನದಲ್ಲಿ ಬಹಳ ದೊಡ್ಡ ಪಾತ್ರ ಇದೆ. ಸಮಾಜದ ಪರಿವರ್ತನೆ, ಸಮಾಜದ ಆಗು ಹೋಗುಗಳನ್ನ, ಭ್ರಷ್ಟ ವ್ಯವಸ್ಥೆಯನ್ನ ಬಯಲಿಗೆಳೆಯುವಂಥದ್ದಿರ್ಬೋದು. ಸೊ ಎಲ್ಲ ದೃಷ್ಟಿಯಿಂದ ಒಂದು ಪರಿವರ್ತನೆಗೆ ಮಾರ್ಗ ಅಂತಂದ್ರೆ ಮಾಧ್ಯಮಗಳು. ಅದಕ್ಕೆ ಇವತ್ತಿನ ಈ ಸಂದರ್ಶನ ತಗೊಳ್ತಾ ಇರುವಂತಹ ಸಂಪರ್ಕ ಈ ಮಾಧ್ಯಮಕ್ಕೂ ನಾನು ಅಭಿನಂದನೆಗಳನ್ನು ಹೇಳ್ತೇನೆ, ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಬೆಳೀಲಿ, ಇನ್ನೂ ರಾಜ್ಯ ಮಟ್ಟದವರೆಗೆ ಮೂಲೆ ಮೂಲೆಗೆ ಹೋಗಿ ದೇಶದ ಒಂದು ಪರಿವರ್ತನೆಯ ದೃಷ್ಟಿಯಿಂದ ದೊಡ್ಡ ಪಾತ್ರ ವಹಿಸಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತಾ ಇದ್ದೀನಿ.
ಸರ್, ಹಾಗೆ ಕೊನೆಯದಾಗಿ ಆ ಈಗ ಇಂದಿನ ಯುವಕರಿಗೆ ಏನಾದ್ರು ಮಾಹಿತಿ ಕೊಡಾಗಿದ್ರೆ ನಿಮ್ಮ ಶ್ರೀರಾಮ ಸೇನೆಯಿಂದ ಹಿಂದೂ ಸಂಘಟನೆ ಬಗ್ಗೆ ಆಗಿರ್ಬೋದು, ಮತ್ತೆ ಹಿಂದೂ ಜಾಗೃತಿ ಮೂಡಿಸೋದ್ರ ಬಗ್ಗೆ ಆಗಿರ್ಬೋದು, ನಿಮ್ಮ ಸಂಘಟನೆ ಮುಖಾಂತರ ಏನ್ ಮಾಹಿತಿ ಕೊಡ್ತೀರಾ ಯುವಕರಿಗೆ ಅಂತ?
ಯುವಕರು ಅಳೋದನ್ನ, ಹೆದರೋದನ್ನ, ಓಡೋದನ್ನ ನಿಲ್ಲಿಸ್ಬೇಕು. ಧೈರ್ಯದಿಂದ ಇವತ್ತು ಈ ಸಮಾಜದಲ್ಲಿ ಆಗ್ತಾ ಇರುವಂತಹ ಸಮಾಜ ದ್ರೋಹಿಗಳನ್ನ ಮೆಟ್ಟಿ ನಿಲ್ಲುವಂತಹ ಮಾನಸಿಕತೆಯನ್ನ ಬೆಳೆಸ್ಕೊಳ್ಬೇಕು. ಗಾಂಧೀಜಿ ಮಾನಸಿಕತೆ ಸಾಕು. ಭಗತ್ ಸಿಂಗ್, ಸಾವರ್ಕರ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ ಇಂಥವರ ಮಾನಸಿಕತೆ ಇವತ್ತು ಯುವಕರಲ್ಲಿ ಬೇಕಾಗಿದೆ. ದುಶ್ಚಟ ಮುಕ್ತ, ಇವತ್ತು ಸರಾಯಿ, ಗುಟಕ, ಬೇರೆ ಬೇರೆ ರೀತಿಯ ದುಶ್ಚಟದಿಂದ ದೂರ ಇದ್ದು ಈ ಶರೀರವನ್ನ ದೃಢವಾಗಿ, ಗಟ್ಟಿಯಾಗಿ ದೇಶಕ್ಕಾಗಿ ನಾವು ಬದುಕಬೇಕು ಅಂತನ್ನುವಂಥದ್ದು ಯುವಕರಿಗೆ ಹೇಳ್ತಾ ಇದ್ದೀನಿ. ಮುಂದಿನ ದೇಶದ ಪರಿವರ್ತನೆ, ಭವಿಷ್ಯ ನಿರ್ಮಾಣ ಮಾಡೋದೇ ಯುವಕರು.
ಸೊ ಯುವಕರು ನಿದ್ದೆ ಮಾಡೋದನ್ನು, ಯುವಕರ ಆಲಸ್ಯತನದಿಂದ, ಯುವಕರು ಹೆದರದೇ ಇರುವಂತ ಇವತ್ತು ಮುಂದೆ ನುಗ್ಗಿ ದೇಶವನ್ನು ಕಟ್ಟುವಂತ ಕೆಲಸವನ್ನು ಮಾಡಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ. ಜೈ ಶ್ರೀರಾಮ್.
ಇಂದಿನ ಯುವಕರೇ ನಾಳಿನ ಪ್ರಜೆಗಳು ಅಂತ ಘೋಷಣೆ ಕೊಟ್ಟು, ಹಾಗೆ ಇಂದಿನ ಯುವಕರೇ ಮುಂದಿನ ಪೀಳಿಗೆಗೆ ಮಾದರಿಯಾಗಿ ನಿಂತ್ಕೋಬೇಕು, ಹಿಂದೂ ಜಾಗೃತಿಯನ್ನ ಹೇಗೆ ಮೂಡಿಸ್ಬೇಕು ಅಂತ ನಮ್ಮ samparkaTv ಜೊತೆಗೆ ಇಷ್ಟೊತ್ತವರೆಗೂ ನಮಗೆ ಮಾಹಿತಿ ಕೊಟ್ಟಂತ pramodmuthalik ಅವರಿಗೆ ಧನ್ಯವಾದಗಳು. ಧನ್ಯವಾದಗಳು ಸರ್.